ಇದು ಬಂದು ಹಾರ್ಟ್, ಇದು ನಾರ್ಮಲ್ ಹಾರ್ಟು. ಸೊ ಇದರಲ್ಲಿ ನೀವು ನೋಡ್ತಾ ಇರೋದೇನೆಂದರೆ, ಇಲ್ಲಿ left ventricle and left chamber and right chamber ಅಂತೀವಿ. ಸೊ ಲೆಫ್ಟ್ ಬಂದು ಥಿಕ್ಕರ್ ಇರುತ್ತೆ ಆ್ಯಂಡ್ ಇದು ಬಂದು ಇಡೀ ಬಾಡಿಗೆ ಬ್ಲಡ್ ಸಪ್ಲೈ ಮಾಡುತ್ತೆ ಆ್ಯಂಡ್ ರೈಟ್ ಬಂದು ಸ್ಮಾಲರ್ ಇರುತ್ತೆ. ಬಟ್ ಇದು ಏನಿದೆ, ನೀವು ಬ್ಲಾಕೇಜ್ ಅಂದರೆ ಇದರಲ್ಲಿ ಮಾತ್ರ ಬ್ಲಾಕ್ ಆದರೆ ಹಾರ್ಟ್ ಅಟ್ಯಾಕ್ ಅಂತ ಹೇಳೋ ಹಾಗಿಲ್ಲ. ಇಲ್ಲಿ ಏನಿದೆ, ಇಲ್ಲಿ ಸಪ್ಲೈ ಆಫ್ ಬ್ಲಡ್ ಏನು ಇಡೀ ಹಾರ್ಟಿಗೆ ಹೋಗುತ್ತೆ. ಸೊ ಇದರಲ್ಲಿ ಇದು ಸ್ಮಾಲ್ ಒನ್ ಸಹ ಬ್ಲಾಕ್ ಆದರೂ ಪರ್ಸನ್ ಚಾನ್ಸಸ್ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇದೆ. ಸೊ ಏನು ಫ್ಯಾಟ್ ಪಾರ್ಟಿಕಲ್ಸ್ ಒಳಗಡೆ ಮತ್ತು ಹೊರಗಡೆ ಬ್ಲಾಕ್ ಆದರೆ ಸೊ ಅವ್ರಿಗೆ ಆಗೋ ಚಾನ್ಸಸ್. ಸೊ ಅದನ್ನ ಅವಾಯ್ಡ್ ಮಾಡಬೇಕು ಅಂದರೆ ಏನು ಮಾಡಬೇಕು? ಊಟ, ನಿಮ್ಮದು ಊಟ ಶೈಲಿ ಏನಿದೆ ಅಥವಾ ಎಕ್ಸಸೈಸ್ ಏನಿದೆ ಅದನ್ನು ಮಾಡಲೇಬೇಕು. ಸೊ ನಿಮ್ಮದು ಜೀವನ ಶೈಲಿ ಚೇಂಜ್ ಮಾಡ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ಇದು ಇಂಪಾರ್ಟೆಂಟ್. ಸೊ ಎರಡೂ ಇಂಪಾರ್ಟೆಂಟ್, ಅದ್ರ ಜೊತೆಗೆ ಇದು ಮೇನ್ಲಿ ಇಂಪಾರ್ಟೆಂಟ್. ಸೊ ಇದು ಕಮಾಂಡ್ ಕೊಡದೇ ಇದ್ದರೆ ಇದೇನೂ ಮಾಡೋಕ್ಕೆ ಆಗಲ್ಲ ಅಲ್ವಾ? ಸೊ this is ಇದಾ. ಸೊ ಇದು ಬಂದು ನಿಮ್ಮದು ವಾಯ್ಸ್ ಬಾಕ್ಸ್, ಇದು ಟ್ರೇಕಿಯಾ, ನಿಮ್ಮದು ಗಂಟ್ಲಿಂದ ಕೆಳಗಡೆ ಹೋಗ್ತಾ ಇರೋದು. ಸೊ ಇದು ಬಂದು ನಿಮ್ಮದು ಆಡಮ್ಸ್ ಆ್ಯಪಲ್ ಅಂತೀವಿ, ಆಡಮ್ಸ್ ಆ್ಯಪಲ್ ಅಂತ. ಸೊ ಇದು ವಾಯ್ಸ್ ಬಾಕ್ಸ್ ಆ್ಯಂಡ್ ಇದು ಥೈರಾಯ್ಡ್ ನಿಮ್ಮದು ಅಲ್ಲಿಂದ ಕೆಳಗಡೆ ಬಂದು, ಸೊ ಇಲ್ಲಿಂದ ಡಿವೈಡ್ ಆಗಿ ಒಳಗಡೆ ಹೋಗುತ್ತೆ. ಸೊ ಇದು ಸ್ಪಾಂಜಿ ಆಗಿದೆ, ನೀವು ನೋಡ್ಬೋದು, ಇದು ಸ್ಪಾಂಜಿ ಆಗಿದೆ. ಯಾಕಂದರೆ ಇದು ಏರ್ ಬ್ಯಾಗ್ಸ್ ಇರೋದ್ರಿಂದ ಇದು ಟ್ರ್ಯಾಪ್ ಮಾಡುತ್ತೆ ಏರ್ನ. ಬಟ್ ಇದು ಡ್ಯಾಮೇಜ್ ಆದರೆ ನಿಮಗೆ ಟ್ರ್ಯಾಪ್ ಮಾಡೋಕ್ಕಾಗಲ್ಲ ಅಲ್ವಾ? ಅದು ಸಿವಿಯರ್ ರೆಸ್ಪಿರೇಟರಿ ಇನ್ಫೆಕ್ಷನ್ ಅಥವಾ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೆ ಇದನ್ನು ಸೇಫ್ ಮಾಡ್ಕೊಳ್ಳೋದು ವೆರಿ ಇಂಪಾರ್ಟೆಂಟ್. ಸೊ ಇದು ಸ್ಮೋಕರ್ಸ್ ಲಂಗ್ ಅಲ್ಲ, ಇದು ಪೊಲ್ಯೂಟೆಡ್ ಲಂಗ್.
ಓಕೆ, ತಮ್ಮ ಹೆಸರು?
ಧನ್ಯ.
Okay, thank you.
ಸ್ವಾದಿಷ್ಟತೆಯ ಸ್ವಾದ, ತಾಜಾತನದ ಆಹ್ಲಾದ, ಉತ್ತಮ ಆರೋಗ್ಯ ಮತ್ತು ಹೆಚ್ಚಿನ ರೋಗ ನಿರೋಧಕ ಶಕ್ತಿಯ ವೃದ್ಧಿಗೆ ಈಗ ನಿಮಗೆ ಸಿಗುತ್ತಿದೆ ಉತ್ತಮ ಗುಣಮಟ್ಟದ ಪೌಷ್ಟಿಕಾಂಶ. Shri Vaidik millet health mix, ಇದು ಸಿರಿಧಾನ್ಯಗಳ ಸಂಪತ್ತು.